ಸರ್ವರಿಂದಲೂ ಗೌರವಿಸಲ್ಪಡುವ, ಸರ್ವ ಸಮಸ್ಯೆಗಳಿಗೂ ಪರಿಹಾರ ಬಯಸಿ ಬರುವ ಪುಣ್ಯಕೇಂದ್ರವಾದ ಸುಳ್ಯ ಮೊಗರ್ಪಣೆ ಅಸ್ಸಯ್ಯದ್ ವಲಿಯುಲ್ಲಾಹಿ ಅವರ ಹೆಸರಿನಲ್ಲಿ ಎರಡು ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುತ್ತಿರುವ ಉರುಸ್ ಹಾಗೂ ಧಾರ್ಮಿಕ ಕಾರ್ಯಕ್ರಮ ಈ ಬರುವ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ದಿನಾಂಕಗಳಲ್ಲಿ ಸುಳ್ಯ ಮೊಗರ್ಪಣೆ ಜುಮಾ ಮಸೀದಿ ವಠಾರದಲ್ಲಿ ವಿಜೃಂಭಣೆಯಿಂದ ನಡೆಯಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಇಲ್ಲಿ ನಡೆಸಲ್ಪಡುವ ಪತ್ರಿಕಾಗೋಷ್ಠಿಯನ್ನು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರುವ ಈ ಉರೂಸ್ ಮುಬಾರಕ್ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ದಿನಾಂಕಗಳಲ್ಲಿ ಕರ್ನಾಟಕದಲ್ಲಿಯೂ ಕೇರಳದಲ್ಲಿಯೂ ವಿಖ್ಯಾತಿ ಹೊಂದಿರುವ ಪ್ರಭಾಷಕರು, ಗಣ್ಯ ವ್ಯಕ್ತಿಗಳು ಹಾಗೂ ಸಾದಾತುಗಳು, ಉಲಮಾಗಳು ಎಲ್ಲರೂ ಬಂದು ಮೊಗರ್ಪಣೆಯಲ್ಲಿ ನಡೆಯುತ್ತಿರುವ ಉರೂಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಾಗ ಈ ಪುಣ್ಯ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಸು ನಮ್ಮ ಊರಿನ ಸುಳ್ಯದಿಂದಲೂ ಹಾಗೂ ಪರಿಸರ ಪ್ರದೇಶದಿಂದಲೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ಪತ್ರಿಕಾ ವರದಿಯಲ್ಲಿ ಮನವಿ ಮಾಡುತ್ತಿದ್ದೇವೆ.
ಮೋಗರ್ಪಣೆ ಉರೂಸ್ ಕಾರ್ಯಕ್ರಮದ ಬಗ್ಗೆ ನಮ್ಮ ಎಚ್ ಎಂ ಅವರು ಮಾತಾಡಿದ್ದಾರೆ. ನಮ್ಮ ಉಸ್ತಾದ್ ಅವರು ಕೂಡ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಪ್ರತಿ ಎರಡು ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂಥ ಉರೂಸ್ ಕಾರ್ಯಕ್ರಮವು ಈ ತಿಂಗಳ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ನಾಲ್ಕು ದಿವಸ ನಡೀತಾ ಇದೆ. ಅದರಲ್ಲಿ ಹನ್ನೆರಡನೇ ತಾರೀಕೊಂದು ಉರ್ದು ಕಾರ್ಯಕ್ರಮ ಒಂದು ಸುಳ್ಯದಲ್ಲಿ ಎರಡನೇ ಬಾರಿಗೆ. ಹಿಂದೆ ಕೂಡ ನಾವು ಮೊಗರ್ಪಣೆಯಲ್ಲಿ ಈ ಕಾರ್ಯಕ್ರಮ ಉರ್ದು ಅಕಾಡೆಮಿ ವತಿಯಿಂದ ಮಾಡಿ ಮಾಡ್ಕೊಂಡು ಬಂದಿದ್ವಿ. ಈ ಸರ್ತಿ ಬೆಂಗಳೂರಿಂದ ನಾತೆ ಶರೀಫ್ ಅಂತ ಹೇಳುವಂಥ ಉರ್ದು ಕವಾಲಿ ಇದೆಲ್ಲ ಹೊಂದಿಕೊಂಡು ಬರುವಂಥ ಒಂದು ಟೀಮ್ ಬೆಂಗಳೂರಿಂದ ಬರ್ತಾ ಇದೆ. ಅದಕ್ಕೆ ತಮ್ಮ ಎಲ್ಲರ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಜೊತೆಗೆ ನಮ್ಮ ಆ ದಿವಸ ನಮ್ಮ ತಂಗಳಾದಂಥ ಆದೂರು ತಂಗಳಾದಂಥ ಅಶ್ರಫ್ ತಂಗ್ ಅವರು ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಅವರು ರಾಜ್ಯ ಹಜ್ ಕಮಿಟಿಯ ಮೆಂಬರ್ ಕೂಡ ಆಗಿದ್ದಾರೆ. ಅವರಿಗೊಂದು ಸ್ವಾಗತ ಕೋರಲು ಕೂಡ ಇದೆ ನಮ್ಮ ಆ ಸಮಾರಂಭದಲ್ಲಿ. ಅದ್ರ ಜೊತೆ ಅತಿ ಗಣ್ಯರು ಕೂಡ ಕೆಲವರು ಬರುವಂಥ ಒಂದು ಅವಕಾಶ ಕೂಡ ಇದೆ. ಇದನ್ನು ಕೂಡ ಹೆಚ್ಚು ನಿಮ್ಮ ಮಾಧ್ಯಮದಲ್ಲಿ ಪ್ರಚಾರಪಡಿಸಿ ನಮ್ಮ ಉರುಸಿ.